Hi friends, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss season twelve ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಲೆವೆನ್ ಅಂದ್ರೆ ಸತತ ಹನ್ನೊಂದು ವರ್ಷಗಳ ಕಾಲ ಸುದೀಪ್ ಅವರು ಈ ಒಂದು ಬಿಗ್ ಬಾಸ್ ಸೀಸನ್ ನ ಹೋಸ್ಟ್ ಮಾಡ್ಕೊಂಡು ಬಂದಿದ್ರು. But Bigg Boss season twelve ನ ಹೋಸ್ಟ್ ಮಾಡೋದಕ್ಕೆ ಬೇರೆ ಒಂದು ಹೀರೋನ ಸರ್ಚ್ ಮಾಡುವಂತಹ ಪ್ರೋಸೆಸ್ ಅಲ್ಲಿ ಈಗ ಕಲರ್ಸ್ ಕನ್ನಡ ಟೀಮ್ ಅವರಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಯಾವ್ಯಾವ ಹೀರೋಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಹಾಗೆ ಕಂಟೆಸ್ಟೆಂಟ್ ಗಳ ಸೆಲೆಕ್ಷನ್ ಪ್ರೋಸೆಸ್ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ. ಅಂಡ್ ಕಂಟೆಸ್ಟೆಂಟ್ ಗಳ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ನಡೀತಿದೆ ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯ ಬಿಗ್ ಬಾಸ್ಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಸ್ನೇಹಿತರೆ, ಬಿಗ್ ಬಾಸ್ ಅಂತ ಅಂದಿದ ತಕ್ಷಣ ನಮ್ಮೆಲ್ಲರ ಕಣ್ಮುಂದೆ ಮೊದಲಿಗೆ ಬರ್ತಿದ್ದು ಅಂತಂದ್ರೆ ನಮ್ಮ ಕಿಚ್ಚ ಬಾಸ್ ಅವರು. ನಮ್ಮ ಕಿಚ್ಚ ಬಾಸ್ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಹೋಸ್ಟ್ ಮಾಡ್ತಿಲ್ಲ ಅನ್ನೋದು ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ. ಸಾಕಷ್ಟು ಜನ ಬಿಗ್ ಬಾಸ್ ನ ಸಿ ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಬಿಗ್ ಬಾಸ್ ನ ನೋಡೋದೇ ಇಲ್ಲ. ಯಾಕಂದ್ರೆ ಸುದೀಪ್ಗೋಸ್ಕರನೇ ನಾವು ಬಿಗ್ ಬಾಸ್ ನ ನೋಡ್ತಿದ್ದಿದ್ದು. ವಾರದ ಕತೆ ಕಿಚ್ಚನ ಜೊತೆ ಆಗಿರ್ಬೋದು ಅಥವಾ ಸೂಪರ್ ಸಂಡೇ ವಿತ್ ಸುದೀಪ್ ಆಗಿರ್ಬೋದು, ಸ್ಯಾಟರ್ಡೆ ಸಂಡೇ ಎಪಿಸೋಡ್ಗಳನ್ನ ನಾವು ನೋಡ್ತಿದ್ದಿದ್ದೆ ಕಿಚ್ಚ ಸುದೀಪ್ ಅವ್ರಿಗೋಸ್ಕರ. ಅವ್ರು ಬಂದು ಹೇಗೆ ಕಂಟೆಸ್ಟೆಂಟ್ಗಳನ್ನ ಅಟೆಂಡ್ ಮಾಡ್ತಾರೆ, ಹೇಗೆ ಕಂಟೆಸ್ಟೆಂಟ್ಗಳಿಗೆ ಕ್ಲಾಸನ್ನ ತಗೋತಾರೆ, ಇದನ್ನೆಲ್ಲ ನೋಡೋದಕ್ಕೆ ಒಂಥರ ಕಣ್ಗಳಿಗೆ ಹಬ್ಬ ಅಂತಾನೆ ಹೇಳ್ಬೋದಾಗಿತ್ತು. ಅವರು ಕಂಟೆಸ್ಟೆಂಟ್ಗಳಿಗೆ ಬೈತಿದ್ರೆ ಲೈಕ್ ಕಿಚ್ಚನ್ಗಿರುವಂತಹ ಖಡಕ್ಕು ಅದನ್ನೆಲ್ಲ ನೋಡೋದಕ್ಕೆ ಅದನ್ನೆಲ್ಲ ನೋಡೋದಕ್ಕೆ ಅವರ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ರು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಬಿಗ್ ಬಾಸ್ ಶುರು ಆದ್ಮೇಲೆ ನಮ್ಮ ಕಿಚ್ಚ ಬಾಸ್ಗೆ ಒಂಥರ ಫ್ಯಾನ್ ಬೇಸ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಆ ರೀತಿ ಬಿಗ್ ಬಾಸ್ ಸೀಸನ್ ನ ಸತತ ಹನ್ನೊಂದು ಸೀಸನ್ಗಳನ್ನ ನಡ್ಸ್ಕೊಂಡ್ ಬಂದಿದ್ದಂತಹ ಕಿಚ್ಚ ಸುದೀಪ್ ಅವರು ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಹೋಸ್ಟ್ ಮಾಡ್ತಿಲ್ಲ. ಸೊ ಸಾಕಷ್ಟು ಜನಕ್ಕೆ ಇದು ಬೇಜಾರಾಗುವಂತಹ ವಿಚಾರ. ಯಾಕಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಅನ್ನೋದು ಕ್ರಿಯೇಟ್ ಆಗೋಗಿತ್ತು. ನಮ್ಗೆ ಬಿಗ್ ಬಾಸ್ ಅಂದಿದ ತಕ್ಷಣ ಫಸ್ಟ್ ಕಣ್ಮುಂದೆ ಬರ್ತಿದ್ದಿದ್ದೆ ನಮ್ಮ ಸುದೀಪ್ ಅವರು. ಸೊ ಈ ಬಾರಿ ಸುದೀಪ್ ಅವರು ಆ ಒಂದು ಸೀಸನ್ ನ ಹೋಸ್ಟ್ ಮಾಡ್ತಿಲ್ಲ ಅಂತ ಹೇಳಿ ಸುದೀಪ್ ಅವರೇ ಅನೌನ್ಸ್ಮೆಂಟ್ ಅನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಿದ್ರೆ ಬಿಗ್ ಬಾಸ್ ಅಲ್ಲಿ ಕಿಚ್ಚ ಸುದೀಪ್ ಅವರ ಸ್ಥಾನ ತುಂಬೋದಕ್ಕೆ ನೆಕ್ಸ್ಟ್ ಯಾವ ಆಕ್ಟರ್ ಬರ್ಬೋದು, ಆ ರೀತಿ ಆಕ್ಟರ್ ಯಾರಿದ್ದಾರೆ ಅಂತ ಕೇಳಿದಾಗ ನಮ್ಗೊಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಯಾರು ನಡ್ಸ್ಕೊಡ್ತಾರೆ ಅಂತ ಯೋಚನೆ ಮಾಡಿದಾಗ ನಮ್ ಕಣ್ಮುಂದೆ ಒಂದಿಷ್ಟು ಜನ ಆಕ್ಟರ್ಸ್ ಗಳು ಬರ್ತಾರೆ. ಲೈಕ್ ಯಶ್ ಅವರಾಗಿರ್ಬೋದು, ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಅಥವಾ ಗಣೇಶ್ ಸರ್ ಆಗಿರ್ಬೋದು, ಅಥವಾ ನಮ್ಮ ಅಕುಲ್ ಬಾಲಾಜಿ ಅವರಾಗಿರ್ಬೋದು, ಅಥವಾ ರಮೇಶ್ ಅರವಿಂದ್ ಅವರಾಗಿರ್ಬೋದು. ಈ ರೀತಿ ಒಂದಷ್ಟು ಜನ ನಮ್ಮ ಕಣ್ಮುಂದೆ ಬರ್ತಾರೆ. ಬಟ್ ಯಾರು ನಮ್ಮ ಸುದೀಪ್ ಸರ್ ಒಂದು ರೇಂಜ್ ಅನ್ನ ಆಲ್ರೆಡಿ ಸೆಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ, ಆ ರೇಂಜ್ ಅನ್ನ ಮೀರಿ ಯಾರು ನಡ್ಸ್ಕೊಡ್ತಾರೆ ಅನ್ನೋದು ಈ ಒಂದು ಇಲ್ಲಿ ಕಾಡುವಂತಹ ಪ್ರಶ್ನೆ ಆಗಿದೆ. ಯಾಕೆ ಅಂತಂದ್ರೆ ಸುದೀಪ್ ಸರ್ಗೋಸ್ಕರನೇ ಸುದೀಪ್ ಸರ್ ಈ ಒಂದು ಶೋನ ಹೇಗ್ ನಡ್ಸ್ಕೊಡ್ತಾರೆ ಅನ್ನೋದು ನಾವೆಲ್ಲರೂ ಈಗಾಗಲೇ ನೋಡ್ಬಿಟ್ಟಿದೀವಿ. ಸೊ ಒಂಥರ ಹಂಡ್ರೆಡ್ ಪರ್ಸೆಂಟ್ಗೂ ಮೀರಿ ಅವ್ರು ನಮಗೆ ಜನಗಳಿಗೆ ಏನ್ ಕೊಡಬೇಕು ಅದನ್ನೆಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ಮೀರಿ ಇನ್ನೇನಾದ್ರೂ ಕೊಡುವಂತಹ ಅದನ್ನು ಮೀರಿ ಇನ್ನೇನಾದ್ರೂ ಕೊಡುವಂತಹ ಆಕ್ಟರ್ಸ್ಗಳು ನಮ್ಗೀಗ ಬಿಗ್ ಬಾಸ್ ಅಲ್ಲಿ ಹೋಸ್ಟ್ ಆಗಿ ಬೇಕಾಗಿದೆ. ಸೊ ಈ ಕಾರಣಕ್ಕಾಗಿ ಹೋಸ್ಟ್ಗಳ ಸೆಲೆಕ್ಷನ್ ಪ್ರೋಸೆಸ್, ಹೋಸ್ಟ್ಗಳನ್ನ ಅಂದ್ರೆ ಟಾಪ್ ಆಕ್ಟರ್ಗಳನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಲರ್ಸ್ ಕನ್ನಡ ಟೀಮ್ ಅವರಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು ಆಲ್ರೆಡಿ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಶುರು ಆಗೋದಕ್ಕೆ ಇನ್ನೂ ಸಹ ಫೈವ್ ಟು ಸಿಕ್ಸ್ ಮಂತ್ಸ್ ನಮಗೆ ಟೈಮ್ ಇದೆ. ಸೊ ಆಗ್ಲೇನೆ ಆಕ್ಟರ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಈ ಬಿಗ್ ಬಾಸ್ ಟೀಮ್ ಅವರು ಶುರು ಮಾಡಿದ್ದಾರೆ. ಸೊ ಯಾವ್ಯಾವ ಆಕ್ಟರು ಯಾವ್ಯಾವ ರೀಸನ್ ಅನ್ನ ಕೊಟ್ಟಿದ್ದಾರೆ ಅಂಡ್ ಬಿಗ್ ಬಾಸ್ ಮಾಡ್ತೀನಿ ಅಂತ ಹೇಳಿದಾರ, ಮಾಡಲ್ಲ ಅಂತ ಹೇಳಿದಾರ ಅನ್ನೋದನ್ನ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಅಂಡ್ ಬಿಗ್ ಬಾಸ್ ಸೀಸನ್ ಸತತ ಹನ್ನೊಂದು ವರ್ಷಗಳ ಕಾಲ ನಮ್ಮ ಸುದೀಪ್ ಅವರು ಕನ್ನಡ ಸೀಸನ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಅಂಡ್ ಮೊಟ್ಟ ಮೊದಲ ಆಕ್ಟರ್ ಅಂತಾನೆ ಹೇಳ್ಬೋದು ಈ ರೀತಿ ಹನ್ನೊಂದು ಸೀಸನ್ ನ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡ್ ಬಂದಿರೋದು ನಮ್ಮ ಸುದೀಪ್ ಸರ್ ಅವರು. ಅಂಡ್ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಈ ಒಂದು ಬಿಗ್ ಬಾಸ್ ಶೋ ನಡೆಯುತ್ತೆ. ಹಿಂದಿನಲ್ಲಿ ನಡೆಯುತ್ತೆ, ತೆಲುಗುನಲ್ಲಿ ನಡೆಯುತ್ತೆ, ತಮಿಳಲ್ಲಿ ನಡೆಯುತ್ತೆ, ಮಲಯಾಳಮಲ್ಲಿ ನಡೆಯುತ್ತೆ. ಈ ರೀತಿ ಆಲ್ಮೋಸ್ಟ್ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಬಿಗ್ ಬಾಸ್ ಶೋ ಅನ್ನೋದು ನಡೆಯುತ್ತೆ. ಅಂಡ್ ಯಾವುದೇ ಒಂದು ಲ್ಯಾಂಗ್ವೇಜ್ ಅಲ್ಲೂ ಸಹ ಈ ರೀತಿ ಹನ್ನೊಂದು ಸೀಸನ್ಗಳನ್ನ ಹೋಸ್ಟ್ ಮಾಡಿರುವಂತಹ ಒಬ್ಬೇ ಒಬ್ಬ ಆಕ್ಟರ್ ಯಾರು ಸಹ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಸಹ ಎರಡ್ ಸೀಸನ್, ಮೂರ್ ಸೀಸನ್, ನಾಲ್ಕು ಸೀಸನ್, ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ ಏಟ್ ಸೀಸನ್ ವರೆಗೂ ಒಬ್ರು ಈ ಒಂದು ಸೀಸನ್ ನ ಹೋಸ್ಟ್ ಮಾಡಿದ್ದಾರೆ. ಬಟ್ ಕನ್ನಡದಲ್ಲಿ ನಮ್ಮ ಸುದೀಪ್ ಸರ್ ಅವರು ಸತತ ಹನ್ನೊಂದು ಸೀಸನ್ಗಳನ್ನ ಹೋಸ್ಟ್ ಮಾಡಿದ್ದಾರೆ. ಸೊ ಅದು ಒಂಥರ ಪ್ರೌಡ್ ಫೀಲಿಂಗ್ ಅಂತಾನೆ ಹೇಳ್ಬೋದು. ಅವ್ರಿಗಿರುವಂತಹ ಬ್ಯುಸಿ ಸ್ಕೆಡ್ಯೂಲ್ಸ್ ಅಲ್ಲಿ, ಅವ್ರಿಗಿರುವಂತಹ ಕೆಲಸಗಳ ಒತ್ತಡದಲ್ಲಿ, ಅಷ್ಟೆಲ್ಲ ಒತ್ತಡ ಇದ್ರು, ಅಷ್ಟೆಲ್ಲ ಸಿನಿಮಾಗಳ ಶೂಟಿಂಗ್ಸ್ ಇದ್ರು ಸಹ ಬಂದು ಇಲ್ಲಿ ಬಿಗ್ ಬಾಸ್ ಶೋನ ಮುಗಿಸ್ಕೊಟ್ಟು ಹೋಗ್ತಿದ್ರು. ಸೊ ಈ ರೀತಿ ಕಿಚ್ಚ ಸುದೀಪ್ ಅವರು ಈ ಒಂದು ಹನ್ನೊಂದು ಸೀಸನ್ಗಳನ್ನ ಫುಲ್ ಕಂಪ್ಲೀಟ್ ಸಕ್ಸಸ್ಫುಲ್ ಆಗಿ ನಡೆಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕಿಚ್ಚನ ಸ್ಥಾನವನ್ನ ತುಂಬೋದಕ್ಕೆ ಯಾರು ಬರ್ತಾರೆ ಅಂತ ನೋಡಿದಾಗ ನಮ್ಮ ಕಲರ್ಸ್ ಕನ್ನಡ ಟೀಮ್ ಅವರು ಮೊದಲಿಗೆ ಕಾಂಟ್ಯಾಕ್ಟ್ ಮಾಡಿರೋದು ಯಶ್ ಸರ್ ಅವ್ರನ್ನ. ಎಸ್ ಯಶ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಯಶ್ ಅವರು ಕಡಾಖಂಡಿತವಾಗಿ ಆಗಲ್ಲ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಯಶ್ ಅವರು ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ, ಕೆ ಜಿ ಎಫ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ಬಂದು ನಾನು ಶೂಟ್ ಮಾಡ್ಕೊಡೋದಕ್ಕೆ ಆಗಲ್ಲ ಅಂತ ಯಶ್ ಸರ್ ಅವರು ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನೀವು ಎಂತ ದೊಡ್ಡ ಪ್ರಾಜೆಕ್ಟ್ ಅನ್ನೇ ಮಾಡ್ತಿದ್ರು, ಎಷ್ಟೇ ಬ್ಯುಸಿ ಇದ್ರು ಎಲ್ಲ ಕೆಲಸವನ್ನು ಸಹ ಬಿಟ್ಟು ನೀವು ಥರ್ಸ್ಡೇ ನೈಟ್ ಅಥವಾ ಫ್ರೈಡೆ ಮಾರ್ನಿಂಗ್ ಅಷ್ಟರಲ್ಲಿ ನೀವು ಇಲ್ಲಿ ಶೂಟಿಂಗ್ ಸೆಟ್ ಅಲ್ಲಿ ಹಾಜರಾಗಿರ್ಬೇಕಾಗುತ್ತೆ. ಲೈಕ್ ಸತತ ಎಂಟು ಅವರ್ಸ್ ನೀವು ಒಂದೇ ಸ್ಟೇಜ್ ಮೇಲೆ ನಿಂತ್ಕೊಂಡು, ಎಂಟರಿಂದ ಹತ್ತು ಅವರ್ ಆದ್ರೂ ಆಗ್ಬೋದು. ಸೊ ಒಂದೇ ಸ್ಟೇಜ್ ಮೇಲೆ ನೀವು ನಿಂತ್ಕೊಂಡು ಈ ಒಂದು ಶೋನ ನಡೆಸ್ಕೊಡ್ಬೇಕಾಗುತ್ತೆ. ಸೊ ಈ ಕಾರಣಕ್ಕಾಗಿ ಯಶ್ ಸರ್ ಅವರು ಅವರು ಬ್ಯುಸಿ ಇರೋ ಕಾರಣಕ್ಕಾಗಿ ನಾನು ಈ ಶೋನ ಈ ಬಾರಿ ಮಾಡ್ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿ ಯಶ್ ಸರ್ ಅವರು ಹೇಳಿದ್ದಾರೆ. ಯಶ್ ಸರ್ ಅವರು ನೋ ಅಂದಿದ ತಕ್ಷಣ ನಮ್ಮ ಬಿಗ್ ಬಾಸ್ ಟೀಮ್ ಅವರು ಕಾಂಟ್ಯಾಕ್ಟ್ ಮಾಡಿರೋದು ನಮ್ಮ ಶಿವರಾಜ್ ಕುಮಾರ್ ಅವ್ರನ್ನ. ಶಿವರಾಜ್ ಕುಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸಹ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಬಟ್ ಈ ಒಂದು ಶೋನ ನಾನು ಸಹ ಮಾಡ್ಕೊಡೋದಕ್ಕೆ ಆಗಲ್ಲ ಅಂತಾನೆ ಶಿವರಾಜ್ ಕುಮಾರ್ ಅವ್ರು ಹೇಳಿರೋದು. ಅವ್ರು ಹೇಳಿರೋದು ಇಷ್ಟೇ, ಲೈಕ್ ನನಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹೆಲ್ತ್ ಇಶ್ಯೂಸ್ ಇರೋದ್ ಕಾರಣದಿಂದಾಗಿ ನಾನು ಏಯ್ಟ್ ಟು ನೈನ್ ಅವರ್ಸ್ ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಶೂಟ್ ಮಾಡೋದಕ್ಕೆ ನನ್ಗೆ ಆಗೋದಿಲ್ಲ. ಸೊ ಈ ಕಾರಣಕ್ಕಾಗಿ ನಾನು ಮಾಡೋಕ್ಕಾಗಲ್ಲ ಅಂತಾನೆ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಶಿವರಾಜ್ ಕುಮಾರ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದು ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿದೆ. ಸೊ ಈ ಕಾರಣಕ್ಕಾಗಿ ನಾನು ಸತತವಾಗಿ ಎಂಟರಿಂದ ಹತ್ತು ಅವರ್ ನಿಂತ್ಕೊಂಡು ಮಾಡೋದಕ್ಕಾಗಲ್ಲ ಅಂತ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಅಂಡ್ ಸುದೀಪ್ ಅವರ ಫ್ಯಾನ್ ನಾನು, ಬಿಗ್ ಬಾಸ್ ಶೋನ ಫ್ಯಾನ್ ನಾನು. ಈ ಒಂದು ಆಪರ್ಚುನಿಟಿ ನನ್ಗೆ ಸಿಗ್ತಿದೆ ಅಂತಂದ್ರೆ ಅದು ನನ್ನ ಪುಣ್ಯ ಅಂತಾನೆ ಅನ್ಕೊಂತಿದ್ದೆ. ಬಟ್ ನನ್ನ ಹೆಲ್ತ್ ಇದಕ್ಕೆ ಸಪೋರ್ಟ್ ಮಾಡಲ್ಲ. ಸೊ ಈ ಕಾರಣಕ್ಕಾಗಿ ನಾನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ನಮ್ಮ ಶಿವರಾಜ್ ಕುಮಾರ್ ಅವ್ರು ಹೇಳಿದ್ದಾರೆ.
ಆ್ಯಂಡ್ ಇನ್ನು ನೆಕ್ಸ್ಟ್ ಶಿವರಾಜ್ ಕುಮಾರ್ ಅವರು ನೋ ಅಂದಿದ ತಕ್ಷಣ ನೆಕ್ಸ್ಟ್ ಇವರು ಕಾಂಟ್ಯಾಕ್ಟ್ ಮಾಡಿರೋದು ರಿಷಬ್ ಶೆಟ್ಟಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಆ್ಯಂಡ್ ರಿಷಬ್ ಶೆಟ್ಟಿ ಅವರು ಕೂಡ ಒಂದಿಷ್ಟು ಪ್ರಾಜೆಕ್ಟ್ಸ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಕಾಂತಾರ ಟೂ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ರಿಷಬ್ ಶೆಟ್ಟಿ ಅವರು ಒಂದು ಸ್ವಲ್ಪ ಟೈಮನ್ನು ಕೇಳಿದಾರಂತೆ, ಲೈಕ್ ನಾನು ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಂಗೆ ಸ್ವಲ್ಪ ಟೈಮ್ ಬೇಕು, ನಾನು ಥಿಂಕ್ ಮಾಡೋದಕ್ಕೆ ಟೈಮ್ ಬೇಕು, ನಾನು ಇದ್ರ ಬಗ್ಗೆ ಟೈಮ್ ತೊಗೊಂಡು ನನ್ನ ಪ್ರಾಜೆಕ್ಟ್ಸ್ಗಳಲ್ಲಿ ನಾನು ಬ್ಯುಸಿ ಇದ್ದೀನಿ, ಸೊ ಈ ಕಾರಣಕ್ಕಾಗಿ ನಂಗೆ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ನಾನು ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ರಿಷಬ್ ಶೆಟ್ಟಿ ಅವರು ಹೇಳಿದಾರಂತೆ. ಸೊ ಅಲ್ಲಿಗೆ ರಿಷಬ್ ಶೆಟ್ಟಿ ಅವರು ಇನ್ನೂ ಎಸ್ ಅಂತಲೂ ಹೇಳಿಲ್ಲ, ಕಡಾಖಂಡಿತವಾಗಿ ನೋ ಅಂತಲೂ ಸಹ ಹೇಳಿಲ್ಲ ರಿಷಬ್ ಶೆಟ್ಟಿ ಅವರು. ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ರಿಷಬ್ ಶೆಟ್ಟಿ ಅವರು ಹೇಳಿದ್ದಾರೆ. ಆ್ಯಂಡ್ ಇನ್ನು ರಿಷಬ್ ಶೆಟ್ಟಿ ಅವರು ಈ ರೀತಿ ಫಿಫ್ಟಿ ಫಿಫ್ಟಿ ಆನ್ಸರ್ ಅನ್ನ ಕೊಟ್ಟಾಗ ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಬಿಗ್ ಬಾಸ್ ಟೀಮ್ ಅವರು ಕಾಂಟ್ಯಾಕ್ಟ್ ಮಾಡಿರೋದು ರಮೇಶ್ ಅರವಿಂದ್ ಅವರನ್ನ. ರಮೇಶ್ ಅರವಿಂದ್ ಅವರು ಈ ಒಂದು ಸೀಸನ್ ನ ಹೋಸ್ಟ್ ಮಾಡ್ತೀನಿ ಅಂತ ಹೇಳಿ ಖುಷಿ ಖುಷಿಯಾಗಿನೇ ಒಪ್ಕೊಂಡಿದ್ದಾರಂತೆ. ಬಟ್ ಒಂದಿಷ್ಟು ಕಂಡೀಷನ್ಸ್ ಗಳನ್ನ ಹಾಕಿದ್ದಾರೆ. ಅಂಡ್ ಒಂದು ಸೀಸನ್ಗೋಸ್ಕರ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದಾದ್ರೆ ನನ್ನನ್ನು ಮಾಡಲೇಬೇಡಿ, ಜಸ್ಟ್ ಈ ಒಂದು ಸೀಸನ್ ಅಲ್ಲಿ ನಾನು ನೆಡ್ಸ್ಕೊಡ್ತೀನಿ ಅಂತ ಹೇಳಿ ಅನ್ಕೊಂಡು ನೀವು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಕರಿಬೇಡಿ, ಜಸ್ಟ್ ಒಂದು ಸೀಸನ್ಗಾದ್ರೆ ನಾನು ಬರೋದಿಲ್ಲ ಅಂತ ಹೇಳಿ ರಮೇಶ್ ಅರವಿಂದ್ ಅವರು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಸತತ ಹನ್ನೊಂದು ವರ್ಷಗಳ ಕಾಲ ಸುದೀಪ್ ಅವರು ನಡೆಸ್ಕೊಟ್ಟಿದ್ದಾರೆ. ಹನ್ನೊಂದು ವರ್ಷ ಆದ್ಮೇಲೆ ಇನ್ ಮುಂದೆ ನನ್ನ ಕೈಲಾಗಲ್ಲ, ಬೇರೆ ಯಾರಿಗಾದ್ರೂ ಕೊಡಿ ಅಂತ ಹೇಳಿ ಸುದೀಪ್ ಸರ್ ಅವರು ತಾವಾಗಿನೇ ಬಿಟ್ಟು ಹೋಗಿದ್ದಾರೆ ಈ ಒಂದು ಶೋನ. ಸೊ ಈ ಕಾರಣಕ್ಕಾಗಿ ಸುದೀಪ್ ಸರ್ ಅವರು ಬಿಟ್ಟೋದ್ಮೇಲೆ ನೀವು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ದೀರಾ. ಜಸ್ಟ್ ಒಂದು ಸೀಸನ್ ಅಲ್ಲಿ ನೀವು ನನ್ನನ್ನು ಹಾಕೊಂಡಾಗ ಆ ಒಂದು ಸೀಸನ್ ಹಿಟ್ ಆದ್ರೂ ಆಗ್ಬೋದು, ಫ್ಲಾಪ್ ಆದ್ರೂ ಆಗ್ಬೋದು. ಯಾಕೆ ಅಂತಂದ್ರೆ ಸುದೀಪ್ ಸರ್ಗೋಸ್ಕರನೇ ಇಷ್ಟು ದಿವಸ ಬಿಗ್ ಬಾಸ್ನ ನೋಡಿದವರೇ ಜಾಸ್ತಿ. ಇವಾಗ ಸುದೀಪ್ ಸರ್ ಇಲ್ಲ ಅಂತ ಹೇಳಿ ಬಿಗ್ ಬಾಸ್ನ ಜನ ನೋಡಿದ್ರು ನೋಡ್ಬೋದು, ನೋಡ್ದಿರನೂ ಇರ್ಬೋದು. ಸೊ ಜನ ನೋಡಿಲ್ಲ ಅಂತ ಅನ್ನೋ ಕಾರಣಕ್ಕಾಗಿ ನನ್ನಿಂದ ಟಿ ಆರ್ ಪಿ ಕಡಿಮೆ ಆಯ್ತು ಅನ್ನುವಂತಹ ಕಾರಣಕ್ಕಾಗಿ ನೀವು ನೆಕ್ಸ್ಟ್ ಸೀಸನ್ ಅಲ್ಲಿ ನನ್ನನ್ನು ಕೈ ಬಿಡೋ ಹಾಗಿದ್ರೆ ಪ್ಲೀಸ್ ನನ್ನನ್ನು ಈ ಒಂದು ಸೀಸನ್ಗೆ ಹೋಸ್ಟ್ ಆಗಿ ಬರ್ಲಿಕ್ಕೆ ಕಾಂಟ್ಯಾಕ್ಟ್ ಮಾಡಬೇಡಿ ಅಂತ ಹೇಳಿ ರಮೇಶ್ ಅರವಿಂದ್ ಅವರು ಒಂದು ಕಂಡೀಷನ್ ಅನ್ನ ಹಾಕಿದ್ದಾರೆ. ಯಾಕೆಂದ್ರೆ ಅದು ಅವ್ರಿಗೆ ಇನ್ಸಲ್ಟ್ ಮಾಡೋ ರೀತಿ ಆಗುತ್ತೆ. ಒಂದು ಸೀಸನ್ ಮಾತ್ರ ಇವ್ರನ್ನ ಹೋಸ್ಟ್ ಆಗಿ ತಗೊಂಡು ನೆಕ್ಸ್ಟ್ ಸೀಸನ್ ಅಲ್ಲಿ ಇವ್ರನ್ನ ಕೈ ಬಿಟ್ರು ಅಂತಂದ್ರೆ ಟಿ ಆರ್ ಪಿ ಒಂಚೂರು ಕಡಿಮೆ ಆಯ್ತು ಅಥವಾ ಜಾಸ್ತಿ ಆದ್ರೂ ಆಗ್ಬೋದು ಅಥವಾ ಕಡಿಮೆ ಆದ್ರೂ ಆಗ್ಬೋದು. ಅಕಸ್ಮಾತ್ ಒಂಚೂರು ಕಡಿಮೆ ಆಯ್ತು ಅಂತಂದ್ರೆ ರಮೇಶ್ ಅರವಿಂದ್ ಅವ್ರನ್ನ ಇವ್ರು ಕೈ ಬಿಟ್ರು ಅಂತಂದ್ರೆ ಲೈಕ್ ಅವ್ರಿಗೆ ಮಾಡುವಂತಹ ಇನ್ಸಲ್ಟ್ ಆಗುತ್ತೆ ಇದು. ಬಿಗ್ ಬಾಸ್ ಟೀಮ್ ಅವರು ರಮೇಶ್ ಅರವಿಂದ್ ಅವ್ರಿಗೆ ಮಾಡುವಂತಹ ಇನ್ಸಲ್ಟ್ ಆಗುತ್ತೆ. ಸೊ ಈ ಕಾರಣಕ್ಕಾಗಿ ರಮೇಶ್ ಅರವಿಂದ್ ಅವರು ಈ ರೀತಿ ಕಂಡೀಷನ್ಸ್ ಗಳನ್ನ ಹಾಕಿದಾರಂತೆ. ಜಸ್ಟ್ ಒಂದು ಸೀಸನ್ಗೆ ನನ್ನ ಹೋಸ್ಟ್ ಆಗಿ ಕರಿತೀರಿ ಅಂತ ಆದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ ಅಂತ ಹೇಳಿ ರಮೇಶ್ ಅರವಿಂದ್ ಅವರು ಹೇಳಿದ್ದಾರೆ. ಸೊ ಇಲ್ಲಿಗೆ ರಮೇಶ್ ಅರವಿಂದ್ ಅವ್ರದ್ದು ಸಹ ಒಂಥರ ಫಿಫ್ಟಿ ಫಿಫ್ಟಿನೇ ಆಗಿದೆ, ಲೈಕ್ ಕಾಂಟ್ಯಾಕ್ಟ್ ಮಾಡಬೇಕೋ ಬೇಡವೋ ಅನ್ನೋ ರೀತಿನೇ ಇದ್ದಾರೆ. ಸೊ ಇದಾದ ನಂತರ ನೆಕ್ಸ್ಟ್ ಕಲರ್ಸ್ ಕನ್ನಡ ಟೀಮ್ ಅವರು ಕಾಂಟ್ಯಾಕ್ಟ್ ಮಾಡಿರೋದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರನ್ನ. ಅವರು ಸಹ ಸೂಪರ್ ಮಿನಿಟ್ ಅಲ್ಲಿ ಆಗಿರ್ಬೋದು, ಈ ರೀತಿ ಹಲವಾರು ಶೋಗಳನ್ನ ಹೋಸ್ಟ್ ಮಾಡಿದ್ದಾರೆ. ಅಂಡ್ ಇದಕ್ಕೂ ಮುಂಚೆ ವಿಜೆ ಕೂಡ ಆಗಿದ್ರು, ಆರ್ ಜೆ ಕೂಡ ಆಗಿದ್ರು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಸೊ ಈ ಕಾರಣಕ್ಕಾಗಿ ಗಣೇಶ್ ಅವ್ರನ್ನು ಸಹ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅಂಡ್ ನಮ್ಮ ಗಣೇಶ್ ಅವರು ಫುಲ್ ಜೋಶಿಂದ ಈ ಒಂದು ಶೋನ ನಾನು ಹೋಸ್ಟ್ ಮಾಡ್ತೀನಿ ಅಂತ ಹೇಳಿದಾರಂತೆ ನಮ್ಮ ಗಣೇಶ್ ಅವರು.
ಆ್ಯಂಡ್ ಗಣೇಶ್ ಅವರು ಸಿ ಸಿ ಎಲ್ ಅಲ್ಲಿ ಸುದೀಪ್ ಸರ್ ಜೊತೆನೇ ಇರ್ತಿದ್ರು. ಸಿ ಸಿ ಎಲ್ ನಡೆಯೋ ಟೈಮಲ್ಲಿ ಇನ್ನೇನು ಒಂದು ವಾರಕ್ಕೆ ಮುಂಚೆ ಏನೋ ಬಿಗ್ ಬಾಸ್ ಮುಗ್ದಿತ್ತು. ಸೊ ಸುದೀಪ್ ಅವರು ಗಣೇಶ್ ಅವ್ರ ಜೊತೆ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿರ್ತಾರೆ, ಲೈಕ್ ಯಾವ ರೀತಿ ನಡೀತೆ ಆ್ಯಂಡ್ ಈ ಒಂದು ಪ್ರೋಸೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಸುದೀಪ್ ಅವರು ಗಣೇಶ್ ಅವ್ರ ಹತ್ರ ಖಂಡಿತವಾಗ್ಲೂ ಡಿಸ್ಕಸ್ ಮಾಡಿರ್ತಾರೆ. ಆ್ಯಂಡ್ ಸುದೀಪ್ ಅವರು ಗಣೇಶ್ ಅವರ ಹೆಸರನ್ನ ಸಜೆಸ್ಟ್ ಮಾಡಿರುವಂಥ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿ ಸುದೀಪ್ ಸರ್ ಅವರೇ ಸಜೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಸಜೆಸ್ಟ್ ಮಾಡಿರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ಇದನ್ನ ಒಪ್ಕೋ ಅಂತ ಸಜೆಸ್ಟ್ ಮಾಡಿರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಗಣೇಶ್ ಸರ್ಗೆ ಈ ಒಂದು ಶೋನ ಒಪ್ಕೊಳ್ಳಿ ಅಂತ ಹೇಳಿ ಸಜೆಸ್ಟ್ ಮಾಡಿರುವಂತಹ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಸೊ ಸೊ ಇಲ್ಲಿ ಗಣೇಶ್ ಸರ್ ಅವರು ಈ ಒಂದು ಸೀಸನ್ನ ಹೋಸ್ಟ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರಂತೆ. ಸೊ ಇಲ್ಲಿ ನಮಗೆ ಸಿಗುವಂತಹ ಮೂರು ಆಪ್ಷನ್ ಯಾವುದು ಅಂತಂದ್ರೆ ಮೋಸ್ಟ್ಲಿ ಗಣೇಶ್ ಸರ್ ಆದ್ರೂ ಆಗ್ಬೋದು, ರಿಷಬ್ ಸರ್ ಆದ್ರೂ ಆಗ್ಬೋದು, ಅಥವಾ ರಮೇಶ್ ಅರವಿಂದ್ ಅವರಾದ್ರೂ ಆಗ್ಬೋದು. ಈ ಮೂರು ಜನರಲ್ಲಿ ಯಾರಾದ್ರೂ ಒಬ್ರು ಖಂಡಿತವಾಗ್ಲೂ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಯಾಕಂದ್ರೆ ಯಶ್ ಸರ್ ಅವರು ಆಗಲ್ಲ ಅಂತ ಹೇಳಿದ್ದಾರೆ, ಶಿವರಾಜ್ ಕುಮಾರ್ ಅವರು ಆಗಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನು ಉಪೇಂದ್ರ ಅವ್ರನ್ನ ಕೇಳಿದ್ರೆ ಅವ್ರು ಸ್ವಲ್ಪ ರಾಜಕೀಯದ ಮೈಂಡ್ ಇರೋದ್ರಿಂದ ಅದ್ರ ಕಡೆ ಕಾನ್ಸಂಟ್ರೇಟ್ ಜಾಸ್ತಿ ಮಾಡೋದ್ರಿಂದ ಅವರು ಕೂಡ ಈ ಒಂದು ಶೋನ ನಡೆಸ್ಕೊಡೋದು ಡೌಟೇ ಇದೆ. ಸೊ ಈ ಕಾರಣಕ್ಕಾಗಿ ನಮ್ಗೆ ಇರುವಂತಹ ಮೂರು ಆಪ್ಷನ್ಸ್ ಅಂದ್ರೆ ಇವಾಗ ರಿಷಬ್ ಅವರು, ರಮೇಶ್ ಅವರು, ಹಾಗೆ ಗಣೇಶ್ ಸರ್ ಅವರು. ಈ ಮೂರು ಜನರಲ್ಲಿ ಯಾರು ಹೋಸ್ಟ್ ಮಾಡಿದ್ರೆ ಬಿಗ್ ಬಾಸ್ ಸೀಸನ್ನ ಒಂದು ರೇಂಜ್ಗೆ ಹಿಟ್ ಆಗುತ್ತೆ ಅಂತ ಅನ್ಸುತ್ತೆ. ಸುದೀಪ್ ಅವರು ಆಲ್ರೆಡಿ ಒಂದು ಟಾರ್ಗೆಟ್ ಅನ್ನ ಸೆಟ್ ಮಾಡಿಬಿಟ್ಟಿದ್ದಾರೆ. ಆ ಟಾರ್ಗೆಟ್ ಅನ್ನು ರೀಚ್ ಮಾಡಿ ಯಾರು ಈ ಒಂದು ಸೀಸನ್ನ ಸಕ್ಸಸ್ಫುಲ್ ಆಗಿ ನಡೆಸ್ಕೊಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ್ಯಂಡ್ ಕಂಟೆಸ್ಟೆಂಟ್ಗಳ ಆಯ್ಕೆ ಬಗ್ಗೆ ಮಾತಾಡೋದಾದ್ರೆ ಈಗಾಗಲೇ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಷನ್ ಪ್ರೋಸೆಸ್ ಕೂಡ ಶುರುವಾಗೋಗಿದೆ. ಯಾಕೆ ಅಂತಂದ್ರೆ ಈ ಬಾರಿ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ತುಂಬಾನೇ ಕಾನ್ಸಂಟ್ರೇಟ್ ಮಾಡಿ ತುಂಬಾನೇ ಮುತುವರ್ಜಿ ಒರೆಸಿ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ the T R P gainer ಆಗಿದ್ದಂತಹ ಕಿಚ್ಚ ಸುದೀಪ್ ಅವರು ಈ ಬಾರಿ ಇರೋದಿಲ್ಲ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ. ಸೊ ಟಿ ಆರ್ ಪಿನ ನಾವು ಕಂಟೆಸ್ಟೆಂಟ್ಗಳ ಮೂಲಕನೇ ಗೇನ್ ಮಾಡಬೇಕಾಗುತ್ತೆ. ಸೊ ಈ ಕಾರಣಕ್ಕಾಗಿ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಪ್ರೋಸೆಸ್ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಿದೆ. ಕೌನ್ಸಿಲಿಂಗ್ ಆಗಿರ್ಬೋದು, ಇಂಟರ್ವ್ಯೂಗಳಾಗಿರ್ಬೋದು, ಎಲ್ಲವೂ ಸಹ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೆಸ್ತಿದ್ದಾರೆ. ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೆಸಿ ಜನಗಳಿಗೆ ತುಂಬಾ ಇಷ್ಟ ಆಗುವಂತಹ ಕಂಟೆಸ್ಟೆಂಟ್ಗಳು, ಜನಗಳಿಗೆ ಇವರು ಬಿಗ್ ಬಾಸ್ ಮನೇಲಿ ಇದ್ರೆ ಜನಗಳಿಗೆ ಕಂಟೆಂಟ್ ಅನ್ನ ಕೊಡೋದ್ರಲ್ಲಿ ಇವರು ಫೇಲ್ ಆಗೋದಿಲ್ಲ ಅನ್ನುವಂತಹ ಕಂಟೆಸ್ಟೆಂಟ್ಗಳನ್ನೇ ಸೆಲೆಕ್ಟ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ಈ ಕಾರಣಕ್ಕಾಗಿ ತುಂಬಾ ಸ್ಟ್ರಿಕ್ಟ್ ಆಗಿ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡ್ತಿದ್ದಾರೆ. ಸೊ ನೋಡೋಣ ಬಿಗ್ ಬಾಸ್ ಸೀಸನ್ ಟ್ವೆಲ್ ಯಾವ ಮಟ್ಟಕ್ಕೆ ಹಿಟ್ ಆಗುತ್ತೆ, ಯಾರ್ಯಾರು ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ ಹೇಳಿ ಕಾದ್ ನೋಡೋಣ. ನಿಮ್ಮ ಪ್ರಕಾರ ಈ ಒಂದು ಸೀಸನ್ನ ಯಾರು ಹೋಸ್ಟ್ ಮಾಡಬೇಕು ಆ್ಯಂಡ್ ಯಾವ್ಯಾವ ಸ್ಪರ್ಧಿಗಳು ಕಂಟೆಸ್ಟೆಂಟ್ ಆಗಿ ಬರಬೇಕು ಅಂತ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ take care, good bye, see you.